ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಫ್ರೆಂಡ್ ಮಂದಿರದಲ್ಲಿ ಸ್ಮರಿಸಿಕೊಂಡು ಪರಮಾತ್ಮನ ಸ್ವರೂಪರಾದಂಥ ತಮ್ಮೆಲ್ಲರಿಗೂ ಸಹಿತ ಅನೇಕ ವಂದನೆಗಳನ್ನು ಸಲ್ಲಿಸಿ, ಮಂಗಲಂ ಭಗವಾನ ವಿಷ್ಣು ಮಂಗಲಂ ಗರುಡಧ್ವಜ ಮಂಗಲಂ ಪುಂಡರೀಕಾಕ್ಷ ಮಂಗಲಾಯ ಧನೋಹರಿಹಿ ಅಂಥೇಳಿ ಮಹಾವಿಷ್ಣುವನ್ನು ಬಹಳ ಸುಂದರವಾಗಿ ಗುಣಗಾನವನ್ನು ಮಾಡಿದರು. ಭಾರತ ದೇಶ, ಇಲ್ಲಿರುವಂಥ ಸನಾತನ ಧರ್ಮ, ನಮ್ಮ ಹಿಂದೂ ಧರ್ಮದೊಳಗೆ ಮುಖ್ಯವಾಗಿ ಬರುವಂಥ ಮೂರು ದೇವತೆಗಳು ಬ್ರಹ್ಮ, ವಿಷ್ಣು, ಮಹೇಶ್ವರ. ಬ್ರಹ್ಮನಿಂದ ಜಗತ್ತು ಸೃಷ್ಟಿಯಾಯಿತು, ವಿಷ್ಣುವಿನಿಂದ ಜಗತ್ ಪರಿಪಾಲನೆ ಆಯಿತು, ಮಹೇಶ್ವರನಿಂದ ಮೋಕ್ಷ ಸಿಕ್ತು, ಗತಿ ಸಿಕ್ತು ಅಂತ. ಸೃಷ್ಟಿ, ಸ್ಥಿತಿ ಮತ್ತು ಲಯ ಇವು ಮೂರನ್ನು ಸೂಚಿಸುವುದನ್ನು ಬ್ರಹ್ಮ, ವಿಷ್ಣು, ಮಹೇಶ್ವರರು. ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಶಕ್ತಿಯಾಗಿ ನಿಂತವರು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಲಕ್ಷ್ಮಿ, ಸರಸ್ವತಿ ಮತ್ತು ಪಾರ್ವತಿಯರು. ಬಹಳ ಸುಂದರವಾದಂಥ ಒಂದು ವಿಷಯ ಬರ್ತತ್ರಿ. ಏನಂತಂದ್ರೆ, ಬ್ರಹ್ಮನ ಜೊತೆ ಸರಸ್ವತಿ ಮಾತಿಗೆ ಕುಂತಾಗ ನನಗೆ ನೀವು ಎಲ್ಲಿ ಸ್ಥಾನವನ್ನು ಕೊಡ್ತೀರಿ ಅಂಥೇಳಿ ಬ್ರಹ್ಮನನ್ನು ಸರಸ್ವತಿ ಕೇಳಿದಾಗ ಬ್ರಹ್ಮ ಏನು ಮಾಡಿದ ಅಂತಂದ್ರೆ, ನನ್ನ ನಾಲಿಗೆಯ ಮೇಲೆ ನಿನಗೆ ಸ್ಥಾನವನ್ನು ಕೊಡ್ತೀನಿ ಅಂತ ಹೇಳಿದಂತ. ಆ ಸುದ್ದಿ ವೈಕುಂಠಕ್ಕೆ ಬಂತು. ಮಹಾಲಕ್ಷ್ಮಿ ವಿಷ್ಣು ಭಗವಂತನನ್ನು ಕೇಳ್ತಾಳ, ನಾರಾಯಣನನ್ನು, ಏನಂದ್ರೆ ಬ್ರಹ್ಮದೇವರು ತಮ್ಮ ಧರ್ಮಪತ್ನಿಯಾದಂಥ ಸರಸ್ವತಿಗೆ ನಾಲಿಗೆ ಮೇಲೆ ಸ್ಥಾನವನ್ನು ಕೊಟ್ಟರು, ನೀವು ಎಲ್ಲಿ ನನಗೆ ಸ್ಥಾನವನ್ನು ಕೊಡ್ತೀರಿ ಅಂತ ಕೇಳಿದ್ಲಕ್ಕೆ ಮಹಾಲಕ್ಷ್ಮಿ. ಆವಾಗ ವಿಷ್ಣು ಭಗವಂತ ತನ್ನ ಪವಿತ್ರವಾದಂಥ ಹೃದಯದಲ್ಲಿ, ತನ್ನ ಹೃದಯದಲ್ಲಿ ಆ ಮಹಾಲಕ್ಷ್ಮಿಗೆ ಸ್ಥಾನವನ್ನು ಕೊಟ್ಟ. ಈ ಸುದ್ದಿ ಕೈಲಾಸಕ್ಕೆ ಮುಟ್ಟಿತಂತ. ಪರಮೇಶ್ವರನ ಜೊತೆ ಕುಳಿತಂಥ ಪಾರ್ವತಿ ಪರಮೇಶ್ವರ ಕೇಳ್ತಾಳ, ಬ್ರಹ್ಮದೇವರು ಸರಸ್ವತಿಗೆ ನಾಲಿಗೆಯ ಮೇಲೆ ಸ್ಥಾನವನ್ನು ಕೊಟ್ಟರು, ವಿಷ್ಣು ಭಗವಂತ ಮಹಾಲಕ್ಷ್ಮಿಗೆ ಹೃದಯದಲ್ಲಿ ಸ್ಥಾನವನ್ನು ಕೊಟ್ಟ. ನೀವು ನನಗೆ ಎಲ್ಲಿ ಸ್ಥಾನವನ್ನು ಕೊಡ್ತೀರಿ ಅಂಥೇಳಿ ಪಾರ್ವತಿ ಕೇಳಿದಾಗ ಪರಮೇಶ್ವರ ಹೇಳಿದಂಥ, ನನ್ನ ಅರ್ಧ ಭಾಗವನ್ನು ನಿನಗೆ ಕೊಡ್ತೇನೆ ಅಂಥೇಳಿ ಪರಮೇಶ್ವರ ಹೇಳಿದಂಥ. ಆವಾಗ ಅರ್ಧನಾರೀಶ್ವರನಾದಂಥ. ಇದನ್ನು ದೇವಿ ಪುರಾಣದೊಳಗೆ ಭಾಳ ಚಂದ ಹೇಳ್ತಾರೆ. ಏನಂದ್ರೆ, ಇಲ್ಲದಲೆ ಶಿವ ತೊಡೆಯಲ್ಲಿರುತ್ತೀರಿ, ಇಲ್ಲದಲೆ ಹರಿ ಎದೆಯೊಳಿರುತ್ತೀರಿ, ಇಲ್ಲದಲೆ ವಿಧಿ ನಾಲಿಗೆಯ ಮಾಡಿರುವೆ ಆಸನವ, ಇಲ್ಲದಲೆ ಜಗವೆಲ್ಲ ಮೋಹಿಪೆ ಸುಳ್ಳು ಎಂದೆನೆ ಮಾಯನಗೆಯು, ಹಲ್ಲು ಏಸವೇ ತಪ್ಪು ತಪ್ಪೆಂತೆಂದ ವಾಸಿಷ್ಠ ಅಂತ ಹೇಳ್ತಾರೆ. ಇಲ್ಲ ಆದ್ರೆ ಪರಮೇಶ್ವರನ ಎಡಗಡೆ ತೊಡಿ ಮೇಲೆ ಪಾರ್ವತಿ ಕುಂತಾಳ. ಇವತ್ತು ಪರಮೇಶ್ವರನ ಲೀಲಾ ನಡೆದೈತಿ ಯಾಕಪ್ಪ ಅಂತಂದ್ರೆ ಅವಾಗ ಪಾರ್ವತಿ ಶಕ್ತಿಯಾಗಿ ನಿಂತಾಳ. ಇಲ್ಲ ಆದ್ರೆ ಮಹಾಲಕ್ಷ್ಮಿ ಆ ವಿಷ್ಣುವಿನ ಹೃದಯದಲ್ಲಿ ವಿರಾಜಮಾನಳಾಗಿದ್ದಾಳ. ಇವತ್ತು ವಿಷ್ಣು ಭಗವಂತನಿಗೆ ಬಹಳ ಮಹತ್ವ, ವಿಷ್ಣುವಿನ ಒಂದು ಶಕ್ತಿ ಬಹಳ ನಡೆದೈತಿ. ಯಾಕಪ್ಪ ಅಂತಂದ್ರೆ ಅವಾಗ ಶಕ್ತಿಯಾಗಿ ನಿಂತಂಥವಳು ಮಹಾಲಕ್ಷ್ಮಿ. ಜಗನ್ಮಾತೆ ಇಲ್ಲ ಆದ್ರೆ ಬ್ರಹ್ಮದೇವರ ನಾಲಿಗೆ ಮೇಲೆ ಸರಸ್ವತಿಯಾಗಿ ಕುಂತಳು. ಬ್ರಹ್ಮನಿಗೆ ದೊಡ್ಡ ಸ್ಥಾನ ಸಿಕ್ತು. ಯಾಕಪ್ಪ ಅಂತಂದ್ರೆ ಆ ಬ್ರಹ್ಮ ದೇವರಿಗೆ ಶಕ್ತಿಯಾಗಿ ನಿಂತಂಥವಳು ಆ ಮಹಾಸರಸ್ವತಿ. ಅದಕ್ಕೆ ಹೇಳ್ತಾರೆ, ಕರಾದ್ರೇ ವಸತಿ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ, ಕರಮೂಲ ಸ್ಥಿತಿ ಗೌರಿ ಪ್ರಭಾತೆ ಕರದರ್ಶನಂ ಅಂತ ಹೇಳ್ಕಾರ. ಒಂದು ದಾನ ಮಾಡುವ ಮನಸ್ಸು ಬಂತಂದ್ರೆ ಲಕ್ಷ್ಮಿ ಅದಾಳ ಅಂತ ತಿಳ್ಕೊಬೇಕಂತ. ಒಬ್ಬರಿಗೆ ಸಹಾಯ ಮಾಡುವಂಥ ಮನಸ್ಸು ಹುಟ್ಟಿತಪ್ಪ ಅಂತಂದ್ರೆ ಪಾರ್ವತಿ ಅದಾಳ ಅಂತ ತಿಳ್ಕೊಬೇಕಂತ. ಎಲ್ಲರಿಗೂ ಚಲೋ ಆಗಲಿ ಅನ್ನುವಂಥ ಬುದ್ಧಿ ನಮಗೆ ಬಂತಂದ್ರೆ ತಿಳ್ಕೊಬೇಕಂತ ನಮ್ಮೊಳಗನ ಸರಸ್ವತಿ ಅದಾಳ ಅಂತ ಹೇಳ್ಕಾರ. ಕೃಷ್ಣ ಭಗವಂತನನ್ನ ಗುಣಗಾನ ಮಾಡುವಾಗ ಒಂದು ಮಾತು ಹೇಳ್ತಾರೆ ನೋಡ್ರಿ, ಏನಂತಂದ್ರೆ, ಕರುಣಿಸೋ ರಂಗ ಕರುಣಿಸೋ, ಹಗಲು ಇರಳು ನಿನ್ನ ಸ್ಮರಣೆಯ ಮರೆಯದಂತೆ ಕರುಣಿಸು ಅಂತ ಹೇಳ್ಕಾರ. ಅದರೊಳಗೆ ಮೊಟ್ಟ ಮೊದಲಿಗೆ ತಗೋತಾರೆ ಏನಂದ್ರೆ, ರುಕುಮಾಂಗದನಂತೆ ವೃತವನಾನರಿಯೇ. ರುಕುಮಾಂಗದ ಅನ್ನುವಂಥ ಮಹಾತ್ಮ ಏನು ವ್ರತವನ್ನು ಮಾಡಿದಲ್ಲ, ಅಂಥ ವ್ರತವನ್ನು ಮಾಡಿ ನಿನ್ನನ್ನು ಒಲಿಸ್ಕೊಳ್ಳಿಕ್ಕೆ ನನ್ನಿಂದ ಆಗುವುದಿಲ್ಲ. ಬಹಳ ಚಂದ ಹೇಳಿಬಿಟ್ರು. ಭೃಗು ಮಹರ್ಷಿಗಳು ತಪಸ್ಸಿನಿಂದ ತ್ರಿಲೋಕ ಸಂಚಾರದ ಅಧಿಕಾರ ಹೊಂದಿದ್ರಿ. ಬೇಕಾದಲ್ಲಿ ಹೋಗಿ ಅಡ್ಡಾಡಿ ಬರುವಂತಹ ಒಂದು ಶಕ್ತಿ ಆ ಭೃಗು ಮಹರ್ಷಿಗಳಿಗಿತ್ತು. ಸ್ವಲ್ಪ ಅಹಂಕಾರದ ಕಣ್ಣು ಮೂಡಿತ್ತವ್ರ ಕಾಲಾಗ. ಭೃಗು ಮಹರ್ಷಿಗಳು ಏನು ಮಾಡಿದ್ರಂತಂದ್ರೆ ಕೈಲಾಸಕ್ಕೆ ಹೋದರು. ಕೈಲಾಸಕ್ಕೆ ಹೋಗೋ ಮಠ ಅಂದ್ರೆ ಪರಮೇಶ್ವರ ಪಾರ್ವತಿ ಇಬ್ಬರು ಆನಂದದಿಂದ ತಮ್ಮನ್ನು ತಾವು ಮೈ ಮರ್ತು ಬಿಟ್ಟಿದ್ರು. ಭೃಗು ಮಹರ್ಷಿ ಬಂದಿದ್ದು ಗೊತ್ತಾಗಲಿಲ್ಲ. ಭೃಗು ಮಹರ್ಷಿಗೆ ಸಿಟ್ಟು ಬಂದು ಬ್ರಹ್ಮಲೋಕಕ್ಕೆ ಹೋದ. ಅಲ್ಲಿನೂ ಏನಾಗಿತ್ತಂದ್ರೆ ಬ್ರಹ್ಮ ಸರಸ್ವತಿ ಇಬ್ಬರು ಆನಂದದಿಂದ ಮೈ ಮರೆತು ಕುಂತು ಬಿಟ್ಟಾರ. ಆವಾಗನೂ ಸಹಿತ ಭೃಗು ಮಹರ್ಷಿ ಬಂದಿದ್ದು ಬ್ರಹ್ಮನಿಗೂ ಗೊತ್ತಾಗಲಿಲ್ಲ, ಸರಸ್ವತಿಗೂ ಗೊತ್ತಾಗಲಿಲ್ಲ. ಮೊದಲ ಸಿಟ್ಟ ಋಷಿ ಭೃಗು ಮಹರ್ಷಿ ಸಿಟ್ಟಿನಿಂದ ವೈಕುಂಠಕ್ಕೆ ಹೋದ. ವೈಕುಂಠಕ್ಕೆ ಹೋದ ಕೂಡಲೇ ಏನಾಯ್ತು ಅಂತಂದ್ರೆ ಆ ವೈಕುಂಠದೊಳಗನೂ ಸಹಿತ ವಿಷ್ಣು ಮತ್ತು ಲಕ್ಷ್ಮಿ ಅವರು ತಮ್ಮೊಳಗೆ ತಾವು ಮೈ ಮರೆತು ಆನಂದದಿಂದ ಇದ್ದರು. ಆವಾಗ ಮಹಾವಿಷ್ಣುವನ್ನ ಕೂಗಿ ಕರಿತಾನ, ನಾರಾಯಣ ನಾರಾಯಣ ಅಂತ ಕರೆದ. ಅವ್ರಿಗೆ ಎಚ್ಚರ ಆಗಲಿಲ್ಲ. ಆವಾಗ ಸಿಟ್ಟಿನಿಂದ ಭೃಗು ಮಹರ್ಷಿ ಬಂದು ಏನು ಮಾಡಿದ ಅಂತಂದ್ರೆ ಮಹಾವಿಷ್ಣುವಿನ ವಕ್ಷಸ್ಥಲ ಅಂದ್ರೆ ಎದಿ ಮೇಲೆ ಬಂದ ಜಾಡ್ಸಿ ಒದ್ದ. ಪಟ್ನ ಎಚ್ಚರಾತು ಮಹಾವಿಷ್ಣುಗ ಮಹಾಲಕ್ಷ್ಮಿಗೆ. ವಿಷ್ಣು ಭಗವಂತಗೆ ಸಿಟ್ಟು ಬರಲಿಲ್ಲ. ವಜ್ರ ಕಠೋರವಾದಂಥ ನನ್ನ ಹೃದಯದ ಮೇಲೆ ನಿಮ್ಮ ಪವಿತ್ರವಾದಂಥ ಕೋಮಲವಾದ ಪಾದಗಳಿಂದ ಒದ್ರಿ ನಿಮಗೆ ನೋವಾತನ ಅಂತ ಹೇಳ್ಕಾರ ಆ ಭೃಗು ಮಹರ್ಷಿಯ ಪಾದವನ್ನು ಹಿಡಿದ ಮಹಾವಿಷ್ಣು. ನೋಡ್ರಿ, ಜಗತ್ತನ್ನು ಆಳುವಂಥ ದೇವರಿದ್ರೂ ಸಹಿತ ಎಷ್ಟೊಂದು ನಮ್ರತೆ, ಎಷ್ಟೊಂದು ವಿನಯತೆ ಅಂತ. ಇವೆಲ್ಲ ನಮಗೆ ಬುದ್ಧಿ ಕಲಿಸ್ಬೇಕಾಗೈತ್ರಿ. ಏನಂದ್ರೆ ನೀ ಎಷ್ಟು ದೊಡ್ಡವಾದ್ರೂ ಸಹಿತ, ನೀ ಎಷ್ಟು ಶ್ರೀಮಂತನಾದ್ರೂ ಸಹಿತ ನಿನ್ನೊಳಗಿದ್ದಂಥ ವಿನಯತೆ ಕಡಿಮೆ ಆಗಬಾರ್ದಪ್ಪ ಅಂತ ಹೇಳೋದನ್ನ ಇದರ ಲಕ್ಷ್ಯಾರ್ಥ ಐತಿ. ಅಷ್ಟು ಹೇಳಿ ಆ ಭೃಗು ಮಹರ್ಷಿಯ ಪಾದದೊಳಗಿದ್ದಂಥ ಅಹಂಕಾರದ ಕಣ್ಣನ್ನು ಕಿತ್ತು ಒಗದ ಭಗವಂತ. ಆವಾಗ ಮಹಾವಿಷ್ಣು ಏನೋ ಸಹಿಷ್ಣುತಾ ಭಾವ ಇತ್ತು, ಕರುಣಾಮೂರ್ತಿ ಇದ್ದ. ಆದರೆ ಜಗನ್ಮಾತೆಯಾದಂಥ ಮಹಾಲಕ್ಷ್ಮಿಗೆ ಸಿಟ್ಟು ಬಂತು. ನನ್ನ ವಾಸಸ್ಥಾನವಾದಂಥ ನಿನ್ನ ವಕ್ಷಸ್ಥಲವನ್ನು ನಿನ್ನ ಎದಿಗೆ ಅವ ಒದ್ದ.
ಅವನನ್ನು ನೀನು ಶಾಪ ಕೊಟ್ಟ ಸುಟ್ಟು ಬಿಡಬೇಕಾಗಿತ್ತು. ಆದ್ರೆ ಮತ್ತು ಹೊಳ್ಳೆ ಅವಾಗ ನೀ ನಮಸ್ಕಾರ ಮಾಡಿದಿ ಅಂದ ಮೇಲೆ ನನಕ್ಕಿಂತನೂ ಹೆಚ್ಚು ನಿನಗೆ ಆ ಋಷಿನ ಬೇಕಾಗಿದನು ಅಂತ ಹೇಳಿ ತಿಳ್ಕೊಂಡು ಜಗನ್ಮಾತೆಯಾದಂಥ ಮಹಾಲಕ್ಷ್ಮಿ ಒಂದು ಮಾತು ಹೇಳ್ತಾಳ, ಎಲ್ಲಿ ನನಗೆ ಗೌರವ ಇಲ್ಲ ಅಲ್ಲಿ ನಾ ಉಳಿದಿಲ್ಲ ಅಂತ ಹೇಳ್ಕಾರ ವೈಕುಂಠವನ್ನು ಬಿಟ್ಟ ಭೂಮಿಗೆ ಇಳಿದ್ಲು ಅಂತ ಹೇಳ್ಕಾರ ಚರಿತ್ರೆ ತೆಗೆದು ನೋಡಿದಾಗ ನಮಗೆ ಗೊತ್ತಾಗ್ತೈತಿ. ಮತ್ತೊಂದಂದ್ರೆ ಆಕಾಶರಾಜನ ಮಗಳಾದಂಥ ವೇದವತಿ ಆಕಿ ಏನು ಮಾಡಿರ್ತಾಳ ಅಂತಂದ್ರೆ, ರಾವಣ ಸೀತೆಯನ್ನು ಕದ್ದೊಯ್ದಾಗ ಅಶೋಕವನದೊಳಗೆ ಸೀತೆಯನ್ನು ಬಚ್ಚಿಟ್ಟು ಸೀತೆಯ ಸ್ಥಳದೊಳಗೆ ವೇದವತಿ ತಾಣ ಕುಂತಿರ್ತಾಳ್ರಲ್ಲಿ. ಸೀತೆಗೆ ಯಾವ ಭಂಗನೂ ಆಗ್ಲಾರ್ದಂಗ ಅಗ್ನಿದೇವನ ಒಂದು ಸುರಕ್ಷೆ ಒಳಗೆ ಸೀತೆಯನ್ನು ಇಟ್ಟು ಆ ವೇದವತಿ ಕುಂತಿರ್ತಾಳ ನೋಡ್ರಿ. ಯಾವಾಗ ರಾಮ ಬಂದು ರಾವಣನ ಸಂಹಾರ ಆತು, ಎಲ್ಲ ಮುಗಿದ ಮೇಲೆ ಅಗ್ನಿದೇವರ ಕಡೆ ಇದ್ದಂತಹ ಆ ಸೀತೆ ಬರ್ತಾಳಲ್ಲಿ. ಆವಾಗ ರಾಮನಿಗೆ ಗೊತ್ತಾಕೈತಿ, ಈ ಅಶೋಕವನದೊಳಗಿದ್ದಕ್ಕಿ ಸೀತೆಯಲ್ಲ ವೇದವತಿ ಅಂತ ಹೇಳ್ಕಾರ. ಸೀತೆ ಹೇಳ್ತಾಳ ಏನಂತಂದ್ರೆ, ನನ್ನನ್ನು ಕಾಯ್ಬೇಕಂತ ಹೇಳಿ ಈ ವೇದವತಿ ತನ್ನ ಒಂದು ಜೀವವನ್ನು ತನ್ನ ಮುಟ್ಟಿಗೆ ಒಳಗೆ ಇಟ್ಕೊಂಡು ನನ್ನ ರಕ್ಷಣೆ ಮಾಡಿದ್ಲು. ಈಕಿಗೆ ಏನಾದರೂ ನೀವು ವರ ಕೊಡ್ರಿ ಅಂತ ಹೇಳಿ ರಾಮಗೆ ಹೇಳ್ತಾಳ. ರಾಮ ಕೇಳ್ತಾನ ವೇದವತಿಗೆ, ನಿನಗೆ ಏನು ವರ ಬೇಕಂತ ಹೇಳ್ಕಾರ. ಆವಾಗ ಆ ವೇದವತಿ ಹೇಳ್ತಾಳ ಏನಂದ್ರೆ, ನನ್ನ ಜೊತೆ ನೀ ವಿವಾಹವಾಗು, ನನ್ನ ಮದುವೆ ಆಗು ಅಂತ ಹೇಳ್ತಾಳ್ರಿ. ಆವಾಗ ರಾಮ ಹೇಳ್ತಾನ, ನಾನು ಏಕಪತ್ನಿ ವ್ರತಸ್ಥ, ಈ ಜನ್ಮದೊಳಗೆ ಸೀತೆಯನ್ನು ಬಿಟ್ಟು ಯಾರನ್ನೂ ನಾ ಲಗ್ನ ಆಗಕ್ಕೆ ಸಾಧ್ಯ ಇಲ್ಲ. ನಿನ್ನ ಇಚ್ಛೆಯನ್ನು ಪೂರ್ಣ ಮಾಡಲಿಕ್ಕೆ ಮರುಜನ್ಮವನ್ನು ತಾಳ್ತೀನಿ, ಆ ಜನ್ಮದೊಳಗೆ ನಿನ್ನನ್ನು ನಾ ಮದುವೆ ಆಗ್ತೀನಿ ಅಂತ ಹೇಳ್ಕಾರ ವೇದವತಿಗೆ ಶ್ರೀರಾಮಚಂದ್ರ ಮಾತು ಕೊಟ್ಟ. ಎಲ್ಲ ನೋಡ್ರಿ ಎಷ್ಟು ಹಿಂದೆ ತಕ್ಕೊಂತ ಹೋದ ಎಲ್ಲದಕ್ಕೂ ಒಂದು ಕಾರಣ. ಕಾರ್ಯ ಕಾರಣ ಭಕ್ತಿ ತೂರ್ಯ ತಾಮಸದ ಚಿತ್ ಸೂರ್ಯ ಎರಡರಿಂಗೆ ಧೈರ್ಯವಾಗಿ ಗುರು ಎನಗೆ ಕೃಪೆಯಾಗು ಅಂತ ಹೇಳ್ಯಾರ. ಕಾರಣ ಇರಲಾರ್ದ ಯಾವುದು ಕಾರ್ಯ ಆಗಿಲ್ಲ ತಿಳ್ಕೋಬೇಕು. ನಾವು ತಿಳಿಲಾರ್ದ ಮಾತಾಡಕ್ಕೆ ಹೋಗ್ತೀವಿ ಅಷ್ಟ, ತಿಳ್ಕೊಂಡ್ರೆ ಅದಕ್ಕೊಂದು ಕಾರಣ ಐತಿ. ಆವಾಗ ಇದು ಮುಗೀತು. ಮುಂದೆ ಮಹಾಭಾರತದೊಳಗೇನು ಕೃಷ್ಣ ಭಗವಂತ ಇರ್ತಾನ, ಕೃಷ್ಣ ಭಗವಂತನನ್ನು ಮುದ್ದಾಡಿ ಅವನನ್ನು ಬಾಲಲೀಲೆಯನ್ನು ನೋಡಿ ಆನಂದಪಟ್ಟಂಥ ಯಶೋದೆ ಕೃಷ್ಣ ಭಗವಂತನ ಮುಂದೆ ಒಂದು ದುಃಖ ಮಾಡ್ಕೋತಾಳ. ಏನಂತಂದ್ರೆ, ಕೃಷ್ಣ, ನಿನ್ನ ಬಾಲಲೀಲೆಯನ್ನು ನೋಡಿದೆ, ನಿನ್ನ ಒಂದು ಪವಾಡಗಳನ್ನು ನೋಡಿದೆ, ನಿನ್ನ ಅಮೋಘವಾದಂಥ ಅವತಾರವನ್ನು ನೋಡಿದ್ನಿಪ, ಆದ್ರೆ ನಿನ್ನ ಮದುವೆಯನ್ನು ನೋಡುವ ಭಾಗ್ಯ ನನಗೆ ಸಿಗಲಿಲ್ಲ ಅಂತ ಹೇಳಿದಳಂತ. ಆವಾಗ ಕೃಷ್ಣ ಭಗವಂತ ಹೇಳ್ತಾನ, ಮುಂದಿನ ಜನ್ಮದೊಳಗೆ ನೀ ನನ್ನ ಮದುವೆಯನ್ನು ನೋಡಂಕೆ ಅಂತ ಹೇಳ್ಕಾರ. ಇದು ಇಲ್ಲಿಗೆ ಮುಗೀತು. ಮತ್ತೊಂದಂತಂದ್ರೆ, ಏನು ಮಹಾಲಕ್ಷ್ಮಿ ಭೂಮಿಗೆ ಇಳಿದಳು, ಆ ಮಹಾಲಕ್ಷ್ಮಿಯನ್ನು ಹುಡುಕಿಕೊಂತ ಮಹಾಲಕ್ಷ್ಮಿ ಇರ್ಲಾರ್ದ ವೈಕುಂಠ ಹಾಳ ಬಿದ್ದಿತ್ತಂತ್ರಿ. ಅದನ್ನು ಬಿಟ್ಟ ನಾರಾಯಣನು ಸಹಿತ ಏನು ಮಾಡಿದ ಅಂದ್ರೆ ಭೂಮಿಗೆ ಇಳಿದ. ಆ ಶ್ರೀಮನ್ನಾರಾಯಣ ಭೂಮಿಗೇನು ಇಳಿದ ಮೊದಲನೇ ಹೆಜ್ಜೆ ಇಟ್ಟ, ಅದ ಯಾವುದಪ್ಪ ಅಂತಂದ್ರೆ ಭೂಲೋಕದ ವೈಕುಂಠ ಅಂತ ಹೇಳಿ ಕರೆಸಿಕೊಂಡಿರುವಂಥ ತಿರುಮಲ ಬೆಟ್ಟ, ಸಪ್ತಗಿರಿವಾಸ ಅಂತ ಕರೆದ್ರು ಆ ಶ್ರೀನಿವಾಸನನ್ನು, ತಿರುಪತಿಯ ತಿಮ್ಮಪ್ಪನನ್ನು. ಕಲಿಯುಗದ ಕಾಮಧೇನು ಅಂತ ಕರೆದ್ರು, ಕಲಿಯುಗದ ಪರಮಾತ್ಮ ಅಂತ ಹೇಳಿ ಕರೆದ್ರು. ಮಹಾಲಕ್ಷ್ಮಿಯನ್ನು ಹುಡುಕೋತ ಏನು ಮೊದಲು ಭೂಮಿ ಮೇಲೆ ಕಾಲು ಇಟ್ಟ, ಎಲ್ಲ ಮರ್ತು ಹೋಗ್ಬಿಡ್ತಂತ ನೋಡ್ರಿ ಆ ಮಹಾವಿಷ್ಣುವಿಗೆ. ಆ ಭೂಮಿಗೆ ಇಳಿದಂಥ ಮಹಾವಿಷ್ಣುವನ ಶ್ರೀನಿವಾಸನಾದ. ಧ್ಯಾನಸ್ಥನಾಗಿ ಕುಂತಾಗ ಹುತ್ತು ಬೆಳೆದಿತ್ತು. ಒಂದು ಆಕಳ ಬಂದ ಕೆರ ಹಾಲು ಹಿಂಡತಿತ್ತು. ಆ ಆಕಳ ಯಾಕೆ ಹಿಂಡವಲ್ತಂತ ಹೇಳ್ಕಾರ, ಆಕಳ ಕಾಯೋ ಮಾಲಕ್ ಬಂದ ಆಕಳ ಹಿಂಡೋ ಜಗ ನೋಡಿಕ್ಯಾರ ಇಲ್ಲಿ ಏನೋ ಐತೆ ಅಂತ ತಿಳಿದ ಆಕಳಿಗೆ ತನ್ನ ಕೈಯಾಗಿನ ಕೊಡ್ಲಿ ಚಲ್ತನ, ಆಕಳಿಗೇನು ಬಂದು ಬಡಿತೈತಿ, ಅದು ಒಳಗೆ ಕುಂತಂಥ ಮಹಾವಿಷ್ಣು ಶ್ರೀನಿವಾಸಗ ರಕ್ತ ಬರ್ತಿತ್ತಂತ ಎದ್ದಂತ ಮ್ಯಾಲ. ಆ ಅಘಟಿತವಾದ ಲೀಲೆಯನ್ನು ನೋಡಿ ಪರಮಾತ್ಮನ ಪಾಯವ ಅಂತ ಹೇಳ್ಕಾರ ಅವ ಶರಣಾಗತನಾದ. ಮುಂದೆ ಆ ಏನು ವೇದವತಿ ರಾಮನ ಕಡೆಯಿಂದ ಮಾತು ತಗೊಂಡಿದ್ಲಲ್ಲ, ಆಕಿನ ಪದ್ಮಾವತಿಯಾಗಿ ಜನ್ಮವನ್ನು ತಾಳಿದ್ಲು. ಆಕಾಶ ರಾಜನ ಆಕೆಯ ತಂದೆಯಾಗಿದ್ದ. ಮಹಾಲಕ್ಷ್ಮಿ ಕೊಲ್ಲಾಪುರದೊಳಗೆ ಬಂದು ನೆಲೆಸಿದ್ಲು ವೈಕುಂಠವನ್ನು ಬಿಟ್ಟ. ಆವಾಗ ರಾಜನ ಒಂದು ಮಗಳನ್ನು ಮದುವೆ ಮಾಡ್ಕೊಳ್ಬೇಕು ಅಂತಂದ್ರೆ ಶ್ರೀಮಂತ ಭಾಳ ಇರ್ಬೇಕ್ರಿ. ಒಬ್ಬ ಭಿಕ್ಷುಕನ ರೂಪದೊಳಗಿದ್ದ ಶ್ರೀನಿವಾಸ ಮಹಾಭಾರತದ ಸಮಯದೊಳಗೆ ಕೃಷ್ಣನ ತಾಯಿಯಾದಂಥ ಯಶೋದೆ ಬಕುಳಾದೇವಿಯಾಗಿ ಜನ್ಮವನ್ನು ತಾಳಿದ್ಲು. ಬಕುಳಾದೇವಿಯಾಗಿ. ಆ ಬಕುಳಾದೇವಿನ ಆ ಶ್ರೀನಿವಾಸನನ್ನ ಆರೈಕೆ ಮಾಡಿದಳು, ಆಕಿನ ತಾಯಿಯಾದ್ಲು. ರಾಜನ ಮಗಳಾದಂಥ ಪದ್ಮಾವತಿಗೆ ತನ್ನ ಮಗಳನ್ನು ಮದುವೆ ಮಾಡ್ಬೇಕಂದ್ರೆ ಅಷ್ಟು ಶ್ರೀಮಂತಿಕೆ ಬೇಕು. ಅಂಥ ಒಂದು ಶ್ರೀಮಂತಿಕೆ ಹೆಂಗೆ ಬರೋದು, ಯಾರ ಕಡೆ ದುಡ್ಡು ಇಸ್ಕೋಬೇಕಂಥೇಳಿ ವಿಚಾರ ಮಾಡಿದಾಗ ಆ ಶ್ರೀನಿವಾಸ ಏನು ಮಾಡ್ತಾನಂದ್ರೆ ಆ ಕುಬೇರನ ಹತ್ರ ಸಾಲವನ್ನು ಕೇಳಿದ ಅಂತ ಹೇಳ್ತಾರೆ. ಸಾಲ ಅಂದ್ರೆ ಎಷ್ಟು ಸಾಲ ಇರ್ಬೋದ್ರಿ? ಕಲಿಯುಗ ಆರಂಭ ಆಗಿದ್ದ ದಿವಸ ಇದು. ಕಲಿಯುಗ ಆರಂಭ ಆದಾಗ 14 ಲಕ್ಷ ಬಂಗಾರದ ವರಾಹಗಳನ್ನು ಆ ಕುಬೇರ ಶ್ರೀನಿವಾಸನಿಗೆ ಏನು ಮಾಡಿದ್ದ ಅಂದ್ರೆ ಸಾಲ ಕೊಟ್ಟಿದ್ದಂತ. ಕುಬೇರ ಒಂದು ಮಾತು ತಗೊಂಡಂದ್ರೆ ಏನಂತಂದ್ರೆ, ಕಲಿಯುಗ ಅಂತ್ಯವಾಗೋ ಮಠನೂ ಸಹಿತ ನನ್ನ ಸಾಲದ ಬಡ್ಡನ ತೀರಿರಬಾರ್ದು. ಅಂದ್ರೆ ಕಲಿಯುಗ ಅಂತ್ಯವಾಗೋ ಮಠನೂ ಸಹಿತ ಸಾಕ್ಷಾತ್ ಲಕ್ಷ್ಮೀಪತಿಯಾದಂತಹ ಶ್ರೀನಿವಾಸನಿಗೆ ಸಾಲವನ್ನು ಕೊಟ್ಟ ಕುಬೇರ ಅನ್ನುವ ಒಂದು ಮಾತು ಹಂಗ ಉಳಿಬೇಕಂತ ಹೇಳ್ಕಾರ ಮಾತು ತಗೊಂಡಿದ್ದಂತ. ಎಲ್ಲ ಭಕ್ತರನೂ ಸಹಿತ ತಿರುಪತಿ ತಿಮ್ಮಪ್ಪನ ಸಾಲ ತೀರ್ಸಾಕ ತಾವೂ ಸ್ವಲ್ಪ ಸಹಾಯ ಮಾಡ್ಬೇಕಂತ ಹೇಳಿ ತಿಳ್ಕೊಂಡು ಕೋಟಿ ಕೋಟಿ ಗಂಟ್ಲೆ ಆ ಪರಮಾತ್ಮನ ಪಾದಕ್ಕೆ ಕಾಣಿಕೆಯನ್ನು ಸಲ್ಲಿಸಿದ್ರೂ ಸಹಿತ ಇವತ್ತಿನ ಮಠನೂ ಸಹಿತ ತಿರುಪತಿ ತಿಮ್ಮಪ್ಪನ ಸಾಲ ತೀರವಲ್ತು. ಎಂದ ತಿಮ್ಮಪ್ಪನ ಸಾಲ ತೀರ್ತೈತೋ ಅಂದ ಕಲಿಯುಗನ ಮುಗಿದು ಹೋಗ್ತತಿ ಅಂತ ಹೇಳ್ತಾರೆ. ಅದಕ್ಕೆ ಎಂತೆಂಥ ಘಟನೆಗಳಾಗಿದಾವಂತ. ತಿರುಪತಿ ತಿಮ್ಮಪ್ಪ ಲಕ್ಷ್ಮೀಪತಿ, ಸಾಕ್ಷಾತ್ ಲಕ್ಷ್ಮಿಯ ಒಂದು ಪತಿನೇ ಇದ್ರೂ ಸಹಿತ ಅವನಿಗೆ ಕಷ್ಟ ತಪ್ಪಿಲ್ಲ. ನಮ್ದು ನಿಮ್ದು ಯಾಕೆ ಚಿಂತೆ ಮಾಡೋದು, ಅವನ ಮೇಲೆ ನಂಬಿಕೆ ಇಡೋದು. ನೀ ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಅಂತ ಹೇಳ್ಕಾರ ಆ ತಿರುಪತಿ ತಿಮ್ಮಪ್ಪನನ್ನ ಗುಣಗಾನ ಮಾಡ್ಕೊಂತಿದ್ರೆ ಸಾಕ್ರಿ, ನಮ್ಮ ಜನ್ಮನ ಪಾವನಾಗಿ ಹೋಗ್ತೈತೆ ನೋಡ್ರಿ. ಕೊಲ್ಲಾಪುರದೊಳಗೆ ನೆಲೆಸಿದಂಥ ಮಹಾಲಕ್ಷ್ಮಿ ಪರಮೇಶ್ವರನಿಗೆ ಸಹಸ್ರ ಪದ್ಮ ಪುಷ್ಪಗಳ ಅಂದ್ರೆ ಕಮಲದ ಹೂವಿನ ಅರ್ಚನೆ ಮಾಡ್ತಿದ್ಲಂತ.
1000 ಕಮಲದ ಹೂಗಳನ್ನು ಏರಿಸಿ ಮಹಾಲಕ್ಷ್ಮಿ ಪರಮೇಶ್ವರರಿಗೆ ಪೂಜೆ ಮಾಡುವಾಗ ಒಂದು ಪುಷ್ಪ ಕಡಿಮೆ ಆತಂತ ನೋಡ್ರಿ. ಒಂದು ಪುಷ್ಪ ಕಡಿಮೆ ಆತು, ಒಂದು ನಾಮ ಹಂಗ ಉಳಿತು. ಆವಾಗ ನಾ ಹಂಗ ಎದ್ರ ನನ್ನ ವ್ರತ ತಪ್ತೈತಿ ಅಂತ ಹೇಳ್ಕ್ಯಾರ ಆ ಮಹಾಲಕ್ಷ್ಮಿ ತನ್ನ ಸ್ತನವನ್ನು ಕತ್ತರಿಸಿ ಪರಮಾತ್ಮಗೆ ಏರಿಸಿದ್ಲು. ಆಕಿ ಏರಿಸಿದಂತಹ ಮಹಾಲಕ್ಷ್ಮಿಯ ಸ್ತನನ ಇವತ್ತ ಪರಮಾತ್ಮನ ತಲೆ ಮೇಲೆ ಬಿಲ್ವಪತ್ರೆ ಆಯಿತು ಅಂತ ಹೇಳ್ತಾರ. ಭದ್ರಿ ಅಂದ್ರೆ ಏನ್ರಿ? ಬಿಲ್ವಪತ್ರಿ. ಬದ್ರಿನಾಥ ಅಂತಂದ್ರೆ ಇನ್ನು ಲಕ್ಷ್ಮೀಪತಿ. ಪತ್ರಿ ಅಂದ್ರೆ ಲಕ್ಷ್ಮೀ ರೀ. ಪತ್ರಿಯ ರೂಪದೊಳಗ ಮಹಾಲಕ್ಷ್ಮಿ ಶಿವನ ಪೂಜೆಯನ್ನು ಮಾಡ್ತಾಳ. ಎಲ್ಲ ಇದ್ರೊಳಗೆ ಅರ್ಥದವ್ರು. ಹಿಂಗ ಆ ತಿರುಪತಿ ತಿಮ್ಮಪ್ಪಗ ವಿಶೇಷವಾದಂಥ ದಿವಸ ಯಾವುದಪ್ಪ ಅಂದ್ರೆ ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿ ಇದು ಅತ್ಯಂತ ಶ್ರೇಷ್ಠದಾಯಕವಾದ ಏಕಾದಶಿ ಅಂತ ಹೇಳ್ತಾರೆ. ಆಗಲೇ ನಾನು ನಿಮಗೆ ಹೇಳಿದ್ದೆ ಏನಂದ್ರೆ, ರುಕುಮಾಂಗದ ಅಂತ ಹೇಳಿಕಾರ ಒಬ್ಬವ ರಾಜ ಇದ್ದ. ಸಂದಿಪಲ್ವ ಅಂತ ಹೇಳಿಕಾರ ಅವನ ಹೆಂಡತಿದ್ಲು. ಧರ್ಮಾಂಗದ ಅಂತ ಹೇಳಿಕಾರ ಮಗ ಇದ್ದ. ಇವರು ಮೂರು ಮಂದಿ ತಪ್ಪಲಾರ್ದ ತಿಂಗಳದೊಳಗೆ ಬರುವಂಥ ಎರಡೂ ಏಕಾದಶಿಗಳನ್ನು ಮಾಡ್ತಿದ್ರು. ಅವರು ಉಪವಾಸ ಮಾಡಿ ವಿಷ್ಣುವಿನ ಆರಾಧನೆಯನ್ನು ಮಾಡ್ತಿದ್ರು. ಯಥಾ ರಾಜ ತಥಾ ಪ್ರಜಾ ಅನ್ನೋರಂಗ ಅವನ ರಾಜ್ಯದ ಪ್ರಜೆಗಳೆಲ್ಲರೂ ಸಹಿತ ಏಕಾದಶಿ ವ್ರತವನ್ನು ಆಚರಣೆ ಮಾಡ್ತಿದ್ರು. ಇವನನ್ನು ಪರೀಕ್ಷೆ ಮಾಡ್ಬೇಕಂತ ಹೇಳಿ ತಿಳ್ಕೊಂಡು ಬ್ರಹ್ಮ ಮೋಹಿನಿ ಎನ್ನುವಂಥ ಒಬ್ಬ ಸುಂದರ ಸ್ತ್ರೀಯನ್ನು ನಿರ್ಮಾಣ ಮಾಡಿ ಬಿಟ್ಟ. ಮೋಹಿನಿಯನ್ನು ನೋಡಿದ ಕೂಡಲೇ ಆ ರುಕುಮಾಂಗದಗ ಆಕಿನ ಮದುವೆ ಆಗ್ಬೇಕು ಅನಿಸ್ತು. ನೀ ನನ್ನ ಮದುವೆ ಆಗ್ತೀನ ಅಂತ ಕೇಳಿದ. ಆಗ್ತಾನೆ, ನಾ ಏನು ಬೇಡ್ತೀನೋ ಅದನ್ನು ನೀ ಕೊಡಬೇಕು ಅಂದ್ರೆ ನಾ ಆಗ್ತೀನಿ ಅಂತ ಹೇಳ್ತಾಳ ಆಕಿ. ನೀ ಏನು ಬೇಡ್ತೀಯೋ ಅದನ್ನು ಕೊಡ್ತೇನೆ ಅಂತ ಹೇಳಿದ. ಮದುವೆ ಆದ. ಮುಂದೆ ಏಕಾದಶಿ ವ್ರತ ಬಂತ್ರಿ. ಅದು ಯಾವ ಏಕಾದಶಿಪ ಅಂತಂದ್ರೆ ಇದ ಏಕಾದಶಿ, ಇವತ್ತಿನ ಏಕಾದಶಿ ಅಂದ್ರೆ ನಮ್ಮ ಮಾರ್ಗಶೀರ್ಷ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಅಂತ ಹೇಳಿ ಕರೆದ್ರದನ್ನ ಶುಕ್ಲ ಏಕಾದಶಿ. ಈ ಒಂದು ಮಾರ್ಗಶೀರ್ಷ ಮಾಸದೊಳಗೆ ಬರುವಂಥ ಈ ಶುಕ್ಲ ಏಕಾದಶಿನ ವೈಕುಂಠ ಏಕಾದಶಿ ಆಯಿತು. ಅವತ್ತ ಏಕಾದಶಿ ವ್ರತವನ್ನು ಮಾಡಬೇಕಾಗಿತ್ತು. ರುಕುಮಾಂದ ಅವಾಗ ಗೊತ್ತಾತು ರುಕುಮಾಂಗದಗ. ಅವನನ್ನು ಪರೀಕ್ಷೆ ಮಾಡಕ್ಕೆ ಬಂದಂಥ ಅವನ ಎರಡನೇ ಹೆಂಡತಿ ಮೋಹಿನಿ ಏನಂತಾಳಂದ್ರೆ, ನೀ ವ್ರತ ಮಾಡಬೇಡ ಅಂತ ಹೇಳ್ತಾಳಾಕಿ. ಇಲ್ಲ, ನಾ ವ್ರತವನ್ನು ತಪ್ಪಿಸೋದಿಲ್ಲ, ನನ್ನ ಜೀವವನ್ನಾದರೂ ಕೊಡ್ತೇನೆ, ಆದರೆ ಏಕಾದಶಿ ವ್ರತವನ್ನು ತಪ್ಪಿಸೋದಿಲ್ಲ ಅಂತ ಹೇಳ್ತಾನ ಅವನು. ಆವಾಗ ಆಕಿ ಏನಂತಾಳಂದ್ರೆ, ಹಂಗಂದ್ರೆ ಒಂದು ಕೆಲಸ ಮಾಡು, ನಿನ್ನ ಮಗನಾದಂಥ ಧರ್ಮಾಂಗದನನ್ನು ಕೊಲೆ ಮಾಡು, ಅವನನ್ನು ರುಂಡ ಕತ್ತರಿಸನ್ಲಕ್ಕಿ. ಆವಾಗ ರಾಜಾಗಿ ಏನು ಮಾಡ್ಬೇಕಂತ ತಿಳಿದಿಲ್ಲ. ಆದ್ರೂ ಸಹಿತ ರುಕುಮಾಂಗದನ ಮಗನಾದಂಥ ಧರ್ಮಾಂಗದ ಬಂದು ಹೇಳ್ತಾನ, ನನ್ನ ಕುತ್ತಿಗೆ ಹಾರಿದ್ರೂ ಅಡ್ಡಿ ಇಲ್ಲ, ನೀ ಹಿಡಿದಂಥ ಏಕಾದಶಿ ವ್ರತ ತಪ್ಪಬಾರದು, ನನ್ನನ್ನು ನೀ ಹತ್ಯೆ ಮಾಡಬೇಕಂತ ಹೇಳ್ಕಾರ ಅವನು ಒತ್ತಾಯ ಮಾಡಿದಾಗ ಮಗನನ್ನು ಕೊಲ್ಲಾಕ ಮ್ಯಾಲ ಕತ್ತಿ ಎತ್ತಿದ್ದ ಖಡ್ಗವನ್ನು ಸಾಕ್ಷಾತ್ ವಿಷ್ಣು ಭಗವಂತ ಬಂದು ಅವನನ್ನು ಹಿಡಿದಿದ್ದ. ಹಿಡಿದ ನಿನ್ನ ಭಕ್ತಿಗೆ ನಾ ಮೆಚ್ಚಿದೆ, ಇವತ್ತಿನಿಂದ ಈ ಒಂದು ವೈಕುಂಠ ಏಕಾದಶಿ, ಈ ಏಕಾದಶಿ ಎಂದು ನಾ ಏನು ಮಾಡ್ತೇನಪ್ಪ ಅಂದ್ರೆ ಮುಕ್ಕೋಟಿ ದೇವತೆಗಳಿಗೆ ನನ್ನ ನಿಜರೂಪವನ್ನು ತೋರಿಸ್ತೇನೆ. ದಕ್ಷಿಣಾಯನ ಮುಗಿದು ಉತ್ತರಾಯಣ ಆರಂಭ ಆಗುವಂಥ ಪರ್ವಕಾಲ ಸಂಕ್ರಾಂತಿ ಮುಂದಿರುವಾಗ ಉತ್ತರಾಯಣದ ಉತ್ತರ ದಿಕ್ಕಿನ ಬಾಗಿಲವನ್ನು ತೆಗಿತೇನೆ, ಅದರಿಂದ ನನ್ನ ದರ್ಶನವನ್ನು ನಿಮಗೆ ಕೊಡ್ತೇನೆ ಅಂತ ಹೇಳ್ಕಾರ ವರವನ್ನು ಕೊಟ್ಟ ಅಂತ ಹೇಳ್ತಾರೆ. ಅದಕ್ಕಾಗಿ ಈ ಒಂದು ವೈಕುಂಠ ಏಕಾದಶಿ ಅಂತ ಹೇಳ್ಕಾರ ಆರಂಭ ಆತು. ಅದಷ್ಟೇ ಅಲ್ಲದೆ ಗೋಕುಲದೊಳಗಿರುವಂಥ ಒಬ್ಬ ರಾಜ, ಅವನ ತಪಶಕ್ತಿಯಿಂದ ನಾವು ಗೊತ್ತಾಗಿತ್ತು ಏನಂತಂದ್ರೆ, ನಮ್ಮಪ್ಪ ಸತ್ತಾನ ಕರಿ ಅವಾಗಿನ್ನೂ ಮೋಕ್ಷ ಸಿಕ್ಕಿಲ್ಲ, ಇನ್ನೂ ಬ್ರಹ್ಮ ಪಿಶಾಚಿಯಾಗಿ ಅಡ್ಡಾಡಕತ್ತಾನಂತ ಗೊತ್ತಾಗಿತ್ತು. ಮಹಾತ್ಮರನ್ನ ಕೇಳ್ತಾನ, ಏನು ಮಾಡಿ ನಮ್ಮಪ್ಪಗೆ ಮೋಕ್ಷವನ್ನು ಕೊಡಬೇಕಂತ ಹೇಳ್ಕಾರ. ಆವಾಗ ಅಲ್ಲಿ ಹೇಳ್ತಾರೆ ಏನಂದ್ರೆ, ದಾನ ಧರ್ಮದಕ್ಕಿಂತನೂ ಮುಖ್ಯವಾಗಿ ನೀ ಏನು ಮಾಡಬೇಕಪ್ಪ ಅಂತಂದ್ರೆ, ಮಾರ್ಗಶಿರ ಮಾಸದಲ್ಲಿರುವಂಥ ಶುಕ್ಲ ಏಕಾದಶಿಯನ್ನ ವ್ರತವನ್ನು ನೀ ಮಾಡಿದಿಪ್ಪ ಅಂದ್ರೆ ನಿನ್ನ ಅಪ್ಪಗೆ ಮೋಕ್ಷ ಸಿಗ್ತೈತೆ ಅಂತ ಹೇಳ್ತಾರೆ. ಆವಾಗ ಆ ರಾಜ ಏನು ವ್ರತವನ್ನು ಮಾಡಿದ, ಅದರಿಂದ ಸಂತುಷ್ಟನಾದಂಥ ವಿಷ್ಣು ಭಗವಂತ ಅವರಪ್ಪಗೆ ಮೋಕ್ಷವನ್ನು ಕೊಟ್ಟ. ಅದಕ್ಕಾಗಿ ಇದನ್ನು ಮೋಕ್ಷ ಏಕಾದಶಿ ಅಂತಲೂ ಕರೆದ್ರು, ವೈಕುಂಠ ಏಕಾದಶಿ ಅಂತಲೂ ಕರೆದ್ರು. ವೈಕುಂಠದ ಬಾಗಿಲು ತೆಗೆಯುವಂಥ ಪವಿತ್ರವಾದಂಥ ಈ ಏಕಾದಶಿ ವಿಶೇಷವಾಗಿ ತಿರುಪತಿ ತಿಮ್ಮಪ್ಪನ ಸ್ವರೂಪನ ಆ ಮಹಾವಿಷ್ಣು, ಆ ಲಕ್ಷ್ಮಿ ಮತ್ತು ಪದ್ಮಾವತಿ ಇಬ್ಬರು ಆ ಶ್ರೀನಿವಾಸನ ಎರಡೂ ಕೈ ಹಿಡಿದು ಜಗತ್ತಿದ್ರಂತ, ಇವ ನನ್ನ ಪತಿ, ಇವ ನನ್ನ ಪತಿ ಅಂತ ಹೇಳ್ಕಾರ. ಇಬ್ಬರೂ ಹೆಂಡಂದಿರ ಜಗಳವನ್ನು ನೋಡ್ಲಾರ್ದ ಶ್ರೀನಿವಾಸ ಒಂದು ಹೆಜ್ಜೆಯನ್ನ ಮೂರು ಹೆಜ್ಜೆ ಹಿಂದೆ ಬಂದಂತ ಹೊಳ್ಳೆ ನೋಡೋ ಮಟ್ಟ ಅಂದ್ರೆ ಶ್ರೀನಿವಾಸ ಕಲ್ಲಾಗಿ ನಿಂತಿದ್ದ. ಇವತ್ತಿನ ಮಠಾನೂ ಸಹಿತ ತಿರುಪತಿ ಒಳಗಿರುವಂಥ ಆ ತಿರುಪತಿ ತಿಮ್ಮಪ್ಪ ಕೇವಲ ಒಂದು ಕಲ್ಲಲ್ಲ, ಒಂದು ಮೂರ್ತಿಯಲ್ಲ, ಸಾಕ್ಷಾತ್ ಮಹಾವಿಷ್ಣು. ಇವತ್ತ ವೈಕುಂಠ ಏಕಾದಶಿ ಇರೋದರಿಂದ ತಿರುಪತಿಗೆ ನಮಗೆ ಹೋಗಕ್ಕೆ ಆಗ್ತಿತ್ತು ಇಲ್ಲೋ ಗೊತ್ತಿಲ್ಲ, ಹೋದ್ರೂ ಅವನ ದರ್ಶನ ಆಗ್ತಿತ್ತು ಇಲ್ಲೋ ಗೊತ್ತಿಲ್ಲ. ಆ ತಿರುಪತಿಯ ತಿಮ್ಮಪ್ಪ, ಆ ಗೋವಿಂದ ಎಲ್ಲಿದಾನಪ್ಪ ಅಂದ್ರೆ ನಮ್ಮ ಹೃದಯದೊಳಗದಾನ. ಈ ಪವಿತ್ರವಾದ ಆಷಾಢ ಏಕಾದಶಿ ದಿವಸ ಏಕ ಮತ್ತು ದಶ ಕೂಡಿ ಏಕಾದಶಿ ಆತಂತ ನೋಡ್ರಿ. ಏಕ ಅಂದ್ರೆ ಒಂದು, ದಶ ಅಂದ್ರೆ 10. ಕಿವಿ, ಕಣ್ಣು, ಮೂಗು, ನಾಲ್ಗಿ, ಚರ್ಮ, ಇವು ಪಂಚೇಂದ್ರಿಯಗಳು ಐದಾದವಂತ. ಎರಡು ಕೈಯ, ಎರಡು ಕಾಲು, ಒಂದು ಕಿರ್ನಾಲ್ಗಿ, ಇವು ಐದಾದವಂತ. ಇವುಗಳನ್ನು ನಿಯಂತ್ರಿಸುವಂತಹ ಮನಸ್ಸು ಅದು ಒಂದು ಇಂದ್ರಿಯವಾಯ್ತಂತ. ಈ 11 ಇಂದ್ರಿಯಗಳನ್ನು ನಿಯಂತ್ರಣ ಮಾಡೋದನ್ನ ಏಕಾದಶಿ. ಉಪ ಅಂದ್ರೆ ಸಮೀಪ, ವಾಸ ಅಂದ್ರೆ ಇರೋದು. ಉಪವಾಸ ಅಂದ್ರೆ ಪರಮಾತ್ಮನ ಸನ್ನಿಧಾನಕ್ಕೆ ಇರೋದು, ಪರಮಾತ್ಮನ ಸಮೀಪ ಇರೋದು. ಪರಮಾತ್ಮನ ಸಮೀಪ ಇರೋದಂದ್ರೆ ಅವನ ಧ್ಯಾನದೊಳಗನ ಇರೋದು, ಅವನ ಚಿಂತನೆಯೊಳಗನ ಇರೋದನ್ನ ನಿಜವಾದಂತಹ ಏಕಾದಶಿ. ಅನುಕೂಲ ಆದ್ರೆ ಉಪವಾಸವನ್ನು ಮಾಡೋದು ಅದು ಆರೋಗ್ಯಕ್ಕೆ ಒಳ್ಳೆಯದು, ವೈಜ್ಞಾನಿಕವಾಗಿಯೂ ಸತ್ಯ. ನಮಗೆ ಅನುಕೂಲ ಆಗಲಿಲ್ಲಪ್ಪ ಅಂದ್ರೆ ಯಾವಾಗಲೂ ಅವನ ಧ್ಯಾನದೊಳಗೆ ಇವತ್ತು ಇದ್ದೀವಪ್ಪ ಅಂದ್ರೆ ಅದ ನಿಜವಾದ ಏಕಾದಶಿ. ಇಂತಹ ವೈಕುಂಠ ಏಕಾದಶಿ ದಿವಸ ಪರಮಾತ್ಮನಾದಂಥ ತಿರುಪತಿ ತಿಮ್ಮಪ್ಪ ಉತ್ತರದ ಬಾಗಿಲವನ್ನು ತೆಗಿತಾನಂತ. ನಾವು ಏನು ಮಾಡೋಣ ಅಂದ್ರೆ ಜ್ಞಾನ ಅನ್ನುವಂಥ ಉತ್ತರದ ಬಾಗಿಲಿಂದ ಆತ್ಮ ಅನ್ನುವ ಗುಡಿ ಒಳಗೆ ಹೊಕ್ಕು ಆ ಆತ್ಮರೂಪನಾದಂಥ ಶ್ರೀನಿವಾಸನನ್ನು ಕಂಡು ಗೋವಿಂದ ಅಂತ ಕರೆದರು. ಗೋ ಅಂದ್ರೆ ಆಕಳ, ವಿಂದ ಅಂದ್ರೆ ಶಗಣಿ. ಆಕಳ ಶಗಣಿನ ಗೋವಿಂದ ಅಂತ ಕರೆದಾರ್ರಿ. ಎಲ್ಲದಕ್ಕೂ ಒಂದು ಅರ್ಥ ಐತಿ. ಕೈಲಾಸಕ್ಕೆ ಒಂದು ಸರಿ ಮಹಾವಿಷ್ಣು ಬರ್ತಿದ್ದಂತ. ನಂದೀಶ್ವರನಿಗೆ ಮಹಾವಿಷ್ಣು ಹೇಳ್ತಾನೆ ಏನಂತಂದ್ರೆ, ಇವತ್ತ ಮಹಾವಿಷ್ಣು ಬರ್ತಾನ, ಕೈಲಾಸವನ್ನು ಶೃಂಗಾರ ಮಾಡಪ್ಪ ಅಂತ ಹೇಳಿ. ಕೈಲಾಸದೊಳಗೆ ಶೃಂಗಾರ ಮಾಡಕ್ಕೆ ಏನೂ ಸಿಗುವುದಿಲ್ಲ. ಆಕಳ ಸಗಣಿ ಸಿಕ್ಕಿತ್ತಂತ, ಆಕಳ ಸಗಣಿಲಿ ಸಾರಿಸಿಬಿಟ್ಟಿದ್ದಂತ ನಂದೀಶ್ವರ. ಮಹಾವಿಷ್ಣು ಬಂದ, ಬರೋ ಮಠ ಅಂದ್ರೆ ಸಗಣಿಲಿ ಸಾರಿಸಿದ್ರು, ಇದು ಏನಂತ ಕೇಳಿದ. ನನಗೇನೂ ಸಿಗಲಿಲ್ಲ, ಗೋಮಾತೆಯ ಸಗಣಿ ಸಿಕ್ತು, ಅದನ್ನು ಸಾರಿಸ್ನಿ ಅಂತ ಹೇಳ್ದ. ಅದಕ್ಕೆ ಓಹೋ, ಗೋ ವಿಂದ, ಆಕಳ ಸಗಣಿ, ಬಹಳ ಸಂತೋಷ. ಇವತ್ತಿನಿಂದ ಶ್ರೀನಿವಾಸ ಅಂದ್ರೆ ನಾ ಬರ್ತೀನೋ ಇಲ್ಲೋ ಗೊತ್ತಿಲ್ಲ, ಮಹಾವಿಷ್ಣು ಅಂದ್ರೆ ನಾ ಬರ್ತೀನೋ ಇಲ್ಲೋ ನನಗೂ ಗೊತ್ತಿಲ್ಲ, ಯಾರು ನನ್ನನ್ನು ಗೋವಿಂದ ಅಂತಾರಲ್ಲ ಅವ್ರ ಹತ್ರ ನಾ ಬರ್ತೇನಂತ ಹೇಳಿದಂಥ ಈ ಪುಣ್ಯಾತ್ಮ ಆ ಜಗದೀಶ್ವರ ಶ್ರೀಮನ್ನಾರಾಯಣ ತಿರುಪತಿ ತಿಮ್ಮಪ್ಪನ ಕೃಪಾಶೀರ್ವಾದ ಈ ವೈಕುಂಠ ಏಕಾದಶಿ ದಿವಸ ನಮಗೆ ನಿಮಗೆ ಸದಾ ಕಾಲ ಇರಲಿ ಅಂತ ಹೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.